ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಾಲೂಕು ಆಡಳಿತಕ್ಕೆ, ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಾಲೂಕು ಆಡಳಿತಕ್ಕೆ. ಒಂದೇ ಒಂದು ಆಫೀಸ್ಗೆ ಒಂದೇ ಒಂದು ದೀಪಾಲಂಕಾರ ಮಾಡಲಿಲ್ಲ. ಯಾರು ಒಂದೇ ಒಂದು ಮೀಟಿಂಗ್ ಕರೆದಿಲ್ಲ. ನಮ್ಮ ಒಕ್ಕಲಿಗರ ಮುಖಂಡರಿಗೆ ಯಾರಿಗೂ ಕರೆದಿಲ್ಲ. ಅವ್ರ ಪಾಡ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾವು tahasildhaar ಆಫೀಸ್ ಮುಂದೆ ಕೂತ್ಕೊಂಡು, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂಡು ನಾವು ಧಿಕ್ಕಾರ ಕರಿತಾ ಇದ್ದೀರಿ. ನಮ್ಮ ಕೆಂಪೇಗೌಡರಿಗೆ ಏನು ಅವಮಾನ ಮಾಡಿದ್ದಾರೆ ಇವರು. ಪ್ರತಿ ಸಲ ಇದೇ ಥರ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ಕರೆದಿಲ್ಲ, ಈ ಟೈಮ್ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ, ಒಂದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಹತ್ರ ಒಂದು ಕ್ಲೀನ್ ಮಾಡಿಸಿಲ್ಲ. ಲಾಸ್ಟಲ್ಲಿ ಬಂದು ಏನೋ ಹೂವಿನಾರ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲ ನಾವೇ ಮಾಡಿದ್ರಿ, ನಮಗೆ ತಾಕತ್ತಿದೆ, ನಾವು ಮಾಡ್ತೀರಿ. ನಮ್ಮ ಸಮುದಾಯದಿಂದ ಗೌರ್ಮೆಂಟ್ ರಜಾ ಬೇಡ, ಎಲ್ಲರೂ ಕಾರ್ಯನಿರ್ವಹಿಸಲಿ ಅಂತ ಹೇಳ್ಬಿಟ್ಟು ನಾವು kempegowda jayanthi ಮಾಡ್ಬೇಕಂತ ನಾವಿದ್ರೆ, ಇವರು ಒಂದೇ ಒಂದು ದೀಪಾಲಂಕಾರ ಹಾಕಿಲ್ಲ. ಫೋಟೋ ಇಟ್ಟು ಪೂಜೆ ಮಾಡಿದ್ರು ಕೂಡ ಅದು ಕೂಡ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇದೇ ಥರ ಇವಾಗ ನಾವೇನು ತಾಲೂಕು ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀರಿ, ನೆಕ್ಸ್ಟ್ ಟೈಮ್ ಇದೇ ಥರ ಇನ್ನೇ ಹಂಗೆ ಕಂಟಿನ್ಯೂ ಆದರೆ ನೆಕ್ಸ್ಟ್ ಟೈಮ್ ನಾವೆಲ್ಲ ಏನು ಆಫೀಸ್ ಇದೆ ಎಲ್ಲ ಆಫೀಸ್ಗೂ ನಾವು ಬೆಳಗ್ಗೆನೆ ಮುತ್ತಿಗೆ ಹಾಕ್ತೀರಿ.
ನಾನು ಈ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷನಾಗಿ ನಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಈ ಒಂದು ಪೂರ್ವಭಾವಿ ಸಭೆಯನ್ನು ನಾನು 2 ಬಾರಿ ಮಾಡಿದ್ದೆ. ಮೊದಲನೇ ಬಾರಿ ಎಲ್ಲ ಮುಖಂಡರಿಗೂ ನಾವು ಹೇಳಿದ್ವಿ. ನಾನು ಅವತ್ತು ಯಾವುದೇ ಸಮುದಾಯದ ಮುಖಂಡರು ಬಂದಿರಲಿಲ್ಲ. ಇದನ್ನು ಮಾನ್ಯ ಶಾಸಕರು ನಾನು ಅವ್ರಿಗೆ ಹೇಳಿದ್ದೆ ಈ ವಿಚಾರ. ಆನಂತರ ಮತ್ತೆ ಪೋಸ್ಟ್ಪೋನ್ ಮಾಡಿದೆ. ಬಟ್ ಅವತ್ತು ಅಷ್ಟೇ ಯಾವುದೇ ಸಮುದಾಯದ ಮುಖಂಡರು ಬಂದಿಲ್ಲ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ. ಪ್ರತಿಯೊಬ್ಬರಿಗೂ ಫೋನ್ ಕಾಲ್ ಮಾಡಿದ್ವಿ. ಕೆಲವರು ಪಿಕ್ ಮಾಡಿದ್ದಾರೆ, ಕೆಲವರು ನಮ್ಮ ಸಿಬ್ಬಂದಿಗಳನ್ನೇ ಬೈದಿದ್ದಾರೆ. ಇದೆಲ್ಲ ನನ್ನ ಹತ್ರ ದಾಖಲಾತಿಗಳಿದ್ದಾವೆ. ಆದಾಗ್ಯೂ ಸಹ ಸನ್ಮಾನ್ಯ ಶಾಸಕರಿಗೆ ನಾನು ಪದೇ ಪದೇ ಫೋನ್ ಕರೆಗಳನ್ನು ಸಹ ಸಂಪರ್ಕದಲ್ಲಿದ್ದೆ. ಸಾಹೇಬರು ಅದನ್ನು ಸರಳವಾಗಿ ಮಾಡೋಣ ಅಂತಲೇ ಹೇಳಿದರು. ನಿನ್ನೆ ಸಂಜೆನೂ ನಾನು ಸಾಹೇಬರಿಗೆ ಫೋನ್ ಮಾಡಿ ಕೇಳಿದಾಗ ಈ ಥರ ಮಾಡೋಣ, ತಾಲೂಕು ಆಫೀಸಲ್ಲೇ ಮಾಡೋಣ ಅಂತ ಹೇಳಿದರು. ಇದು ಯಾವುದೇ ದುರುದ್ದೇಶ ಇಲ್ಲ. ತಮಗೇನಾದರೂ ನಮ್ಮ ಕಡೆಯಿಂದ ಇವು ಕೆಂಪೇಗೌಡ ಜಯಂತಿಗೆ ಅವಮಾನ ಆ ಥರ ಇದ್ದರೆ ತಾವು ದಯವಿಟ್ಟು ಲಿಖಿತವಾಗಿ ಕೊಟ್ಟರೆ ಯಾವ್ದು ಲೋಪದೋಷಗಳಿದ್ದಾವೆ ಅದನ್ನು ನಾನು ಪರಿಶೀಲಿಸಿ, ಅದು ನನ್ನ ಲೋಪದೋಷ ಇದ್ದರೆ ಸಹ ನಾನು ಅದಕ್ಕೆ ತಲೆ ಬಾಗ್ತೀನಿ.
ಸರಳವಾಗಿ ಮಾಡಿ ಅಂತ ಹೇಳಿದೆ, ಮುಖಂಡರಿಗೆ ಯಾರು ಕರಿಬೇಡಿ ಅಂತ ಹೇಳಿಲ್ವಲ್ಲ.
ಲೈಟಿಂಗ್ ಮಾಡ್ಬೇಡ ಅಂತ ಹೇಳಿದ್ರಾ?
ಸರಳವಾಗಿ ಆದರೂ ಕೂಡ ಹೇಳಿದ್ವಾ?
ಲೈಟಿಂಗ್ ಮಾಡಬಾರ್ದು ಅಂತ ಹೇಳಿದ್ರ ನಾವು?
ಸರಳವಾಗಿ ಹೇಳಿದ್ದೀನಿ. ಸರಳವಾಗಿ ಮಾಡಿ ಅಂದರೆ ಮುಖಂಡರನ್ನ ಕರಿಬೇಕು, ಅದು ಪ್ರೋಟೋಕಾಲ್ ಇದ್ರೆ ಮಾಡಲೇಬೇಕಲ್ಲ tahasildhaar. ನೀವು ನೋಡಿ, ಅವರೊಬ್ಬ ಸಮುದಾಯದ ಮೇಜರ್ ಸಮುದಾಯದ ಮುಖಂಡರು ರೆಡಿ ಮಾಡುವಾಗ ನೀವು ಅಷ್ಟು ಉದಾಸೀನ ಒಳಗಡೆ ಹೋಗ್ಬಾರ್ದು, ತಪ್ಪಾಗುತ್ತೆ. ನಮ್ಮ ಕರ್ತವ್ಯ ಅವ್ರು ಯಾರೇ ಮಾಡ್ತಾ ಇದ್ರು ಕೂಡ ನಾವು ಜನಪ್ರತಿನಿಧಿಗಳು, ನೀವು ಅಧಿಕಾರಿ, ನಾವು ಜನರಿಂದ ಇರ್ತಕ್ಕಂಥವ್ರು, ಜನರಿಗೋಸ್ಕರ ಇರ್ತಕ್ಕಂಥವ್ರು. ಕಾರ್ಯಾಂಗ ಶಾಸಕಾಂಗ ಎರಡೂ ಕೂಡ ನಾವು ನಮ್ಮ ಜವಾಬ್ದಾರಿ. ಅವ್ರು ಕೂತಿರ್ಬೇಕಾದ್ರೆ ಸಮಾಜ ನಮ್ಮ ಜವಾಬ್ದಾರಿ. ತಪ್ಪಾಗಿದೆ, ವೈಫಲ್ಯ ಆಗಿದೆ, ತಪ್ಪಾಗಿದೆ ಸರಿ ಮಾಡ್ಬಿಡ್ತೀನಿ ಅಂತ ಮಾತು ಹೇಳಿ ನೀವು ಕ್ರಮ ತಗೊಳ್ತಿದ್ದೇನು? ಕ್ರಮ ತಗೋ, ಎಷ್ಟು ಕ್ರಮ ತಗೊಂಡ್ಬಿಡ್ತಕ್ಕಂಥ ನಾವು?